Hi friends, welcome to Varu collections. ಇವತ್ತಿನ ಈ ವಿಡಿಯೋದಲ್ಲಿ ಕೆಲವು ಜ್ಯುವೆಲರಿ ಐಟಮ್ನ ನಾನು ತೋರಿಸ್ತಾ ಇದ್ದೀನಿ. ಅದ್ರ ಪ್ರೈಸು ನಿಮ್ಗೆ ಏನಾದರೂ ಬೇಕು ಅಂದರೆ ವಾ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತಿದೆಯಲ್ಲ ವಾಟ್ಸಪ್ ಥ್ರೂ, ಅದು ಸ್ಕ್ರೀನ್ಶಾಟ್ ತೊಗೊಂಡು ನಂಬರ್ ವಾಟ್ಸಪ್ ನಂಬರ್ ಬರ್ತಿದೆಯಲ್ಲ, ಕಾಂಟ್ಯಾಕ್ಟ್ ಮಾಡಿ ಪ್ರೈಸ್ನ ತಿಳ್ಕೊಬೋದು ನೀವು. ನಾನೀಗ ಕೆಲವೊಂದು ಜ್ಯುವೆಲರಿ ಐಟಮ್ಸ್ನ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇದು ಡಬಲ್ ಲೇಯರಿಂದು ಮಾಂಗಲ್ಯ ಚೈನ್. ಇದು ಇದು ರಿಂಗ್ ಡಿಸೈನ್, ಬಟಾಣಿ ಡಿಸೈನ್ ಅಂತ ಕರೀತಾರೆ. ಗೋಲ್ಡಲ್ಲಿ ಯಾವ ಪ್ಯಾಟರ್ನ್ ಇದೆಯಲ್ಲ ಸೇಮ್ ಅದೇ ಪ್ಯಾಟರ್ನಲ್ಲೇ ಇದೆ. ಇದ್ರದ್ದು ವಿಡಿಯೋ ಬೇಕು ಅಂತ ಹೇಳಿದರೆ ವಾಟ್ಸಪ್ ಥ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರದ್ದು ಸಪ್ರೇಟ್ ವಿಡಿಯೋ ಕೂಡ ಕಳಿಸ್ಕೊಡ್ತೀವಿ. ಕ್ಲಿಯರ್ ಅಂತಲೇ ಅನಿಸ್ತಾನೆ ಇಲ್ಲ ಇದರಲ್ಲಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಡಿಸೈನ್ ಅಷ್ಟೊಂದು ಕರೆಕ್ಟಾಗಿ ನಿಮಗೆ ಗೊತ್ತಾಗ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಇದೆಲ್ಲ one gram two gram gold polishing ಆಗಿರುತ್ತೆ, ಸೇಮ್ ಗೋಲ್ಡ್ ಲುಕ್ ಬರುತ್ತೆ. ಇದ್ರದ್ದು ಬ್ಯಾಕ್ ಸೈಡ್ ಕೂಡ ಈ ರೀತಿ ಕೊಟ್ಟಿರ್ತಾರೆ, ತುಂಬಾ ಚೆನ್ನಾಗಿದೆ. ಇದನ್ನ ವೇರ್ ಮಾಡಿದರೆ ಥರ್ಟಿ ಇಂಚ್ ಲೆಂತ್ ಬರುತ್ತೆ, ನೋಡ್ಬೋದು. ವಿತ್ ತಾಳಿ, ವಿತೌಟ್ ತಾಳಿ ಎರಡೂ ಕೂಡ ಸಿಗುತ್ತೆ. ವಿತ್ ತಾಳಿಗೆ ಬೇರೆ ಪ್ರೈಸ್ ಇರುತ್ತೆ, ವಿತೌಟ್ ತಾಳಿಗೆ ಬೇರೆ ಪ್ರೈಸ್ ಇರುತ್ತೆ. ಇಷ್ಟು ಬರುತ್ತೆ ನೋಡಿ, ಇಷ್ಟು ಲೆಂತಲ್ಲಿ ಬರುತ್ತೆ. ಇದಕ್ಕೆ ತಾಳಿ ಏನಾದರೂ ನಾವು ಹಾಕಿದರೆ ಒಂದು ಇಂಚ್ ಎಕ್ಸ್ಟ್ರಾ ಬರುತ್ತೆ. ಥರ್ಟಿ ಇಂಚಸ್ ಮಾಂಗಲ್ಯ ಚೈನ್ ಆಗಿದೆ ಇದು. ಇದು ಪ್ರೈಸ್ ಏನಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರ್ಗೆ ಶೇರ್ ಮಾಡಿ. ಇದರಲ್ಲಿ ಸಿಂಗಲ್ ಲೇಯರ್ ಕೂಡ ಸಿಗುತ್ತೆ. ಇದರಲ್ಲಿ ಕರಿಮಣಿ ಎಲ್ಲ ಪ್ಯಾಟರ್ನಲ್ಲೂ ಕೂಡ ಇದೆ. ನಾನು ಜಸ್ಟ್ ಒಂದು ಪ್ಯಾಟರ್ನಲ್ಲಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇದು ಜಸ್ಟ್ ಇವತ್ತು ತಾನೇ ರೀಸ್ಟಾಕ್ ಆಗಿರುವಂತಹ ಐಟಮ್ ಆಗಿರೋದ್ರಿಂದ ಇದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ತುಂಬ ಜನ ಕಸ್ಟಮರ್ಸು ಸ್ವಲ್ಪ ನೆಕ್ಲೆಸ್ ಡಿಸೈನ್ನ ತೋರಿಸಿ ಅಂತ ಹೇಳ್ತಾಯಿದ್ರು. ಎಲ್ಲ ಐಟಮ್ಸ್ನ ನಾನು ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ಸೊ ಹಾಗಾಗಿ ಕೆಲವೊಂದು ಮಾತ್ರ ಐಟಮ್ಸ್ನ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಪೆಂಡೆಂಟಲ್ಲಿ ಬೇರೆ ಬೇರೆ ಪ್ಯಾಟರ್ನು, ಬೇರೆ ಬೇರೆ ಡಿಸೈನ್ಸು ಎಲ್ಲವೂ ಕೂಡ ಅವೈಲಬಲ್ ಇದೆ. ಬ್ಯಾಕ್ ಸೈಡ್ ಕೂಡ ನೀವು ನೋಡ್ಬೋದು, ಈ ರೀತಿ ಹುಕ್ ಕೊಟ್ಟಿದ್ದಾರೆ, ಅಡ್ಜಸ್ಟಬಲ್ ಮಾಡ್ಕೋಬೋದು. ಈ ರೀತಿ ಚೈನ್ ಎಲ್ಲ ಇದೆ. ಇಷ್ಟು ಲೆಂತ್ ಬೇಕಂದ್ರೂ ಇಷ್ಟು ಲೆಂತಿಗೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಏನು ಕಾಣಿಸ್ತಿದೆಯಲ್ಲ ಐಟಮ್ ಸೇಮ್ ಇದಕ್ಕಿಂತ ತುಂಬಾ ಚೆನ್ನಾಗಿದೆ. ಡೈರೆಕ್ಟಾಗಿ ನೋಡ್ಬೋದು. ಗೋಲ್ಡಲ್ಲಿ ಏನು ಫಿನಿಶಿಂಗ್ ಇರುತ್ತೋ ಅದೇ ಫಿನಿಶಿಂಗು. ಇದು ತ್ರೀ ಗ್ರಾಮ್ ಗೋಲ್ಡ್ ಆಗಿರುತ್ತೆ. ಈ ರೀತಿ ಕಾಣಿಸುತ್ತೆ ನೋಡಿ. ಇದಕ್ಕೆ ಇನ್ನೂ ಸ್ವಲ್ಪ ನಮಗೆ ಲೆಂತ್ ಬೇಕು ಅಂತ ಹೇಳಿದರೆ ಲೆಂತ್ ಮಾಡ್ಕೋಬೋದು. ಶಾರ್ಟ್ ಬೇಕು ಅಂತ ಹೇಳಿದರೆ ನಾವು ಇಷ್ಟು ಶಾರ್ಟ್ ಬೇಕಾದರೂ ವೇರ್ ಮಾಡ್ಬೋದು. ಸ್ಯಾರಿ ಮೇಲೆಲ್ಲ ತುಂಬಾ ಚೆನ್ನಾಗಿದೆ ಅನಿಸುತ್ತೆ. ಹಾಗೆ ಇದೆಲ್ಲ ಏನು ಗೋಲ್ಡಲ್ಲಿ ಮಾಡಿಸಿರ್ತಾರಲ್ಲ ಸೇಮ್ ಅದೇ ಗೋಲ್ಡ್ ಫಿನಿಶಿಂಗಲ್ಲೇ ಕೊಟ್ಟಿರೋದ್ರಿಂದ one gram gold two gram gold ಗೇರು ಪಾಲಿಶ್ ಅಂತ ಹೇಳ್ತಾರೆ. ಹಾಗಂತ ಇದರಲ್ಲಿ ಗೋಲ್ಡು ಮಿಕ್ಸ್ ಮಾಡಿದಾರಾ ಅಂತ ಹೇಳಿ ಕೇಳ್ತಾರೆ ಕೆಲವು ಕಸ್ಟಮರ್ಸು. ಗೋಲ್ಡ್ ಮಿಕ್ಸ್ ಮಾಡಿಲ್ಲ, but one gram three gram gold polishing ಕೊಟ್ಟಿರೋದ್ರಿಂದ ನೀವು ಎಷ್ಟು ವರ್ಷನಾದರೂ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ, ಕಲರ್ ಶೇಡ್ ಆಗೋಲ್ಲ. ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಅಲ್ಲ, ಕೆಲವು ಕಸ್ಟಮರ್ಸಿಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ರೆಡ್ಡಿಶ್ ಬರುತ್ತಾ, ಮ್ಯಾಟ್ ಫಿನಿಶಿಂಗ್ ಬರುತ್ತಾ ಅಂತ ಕೇಳ್ತಾರೆ. ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಅಂತ ಹೇಳಿದರೆ ಅದ್ರ ಲುಕ್ಕೇ ಬೇರೆ ಇರುತ್ತೆ, ಅದು ಕ್ವಾಲಿಟಿನೇ ಬೇರೆ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಪ್ರೈಸ್ ಎಲ್ಲ ಕೂಡ ಜಾಸ್ತಿ ಇರುತ್ತೆ. ಮ್ಯಾಟ್ ಫಿನಿಶಿಂಗ್ ಎಲ್ಲ ಕೂಡ ಸಿಗುತ್ತೆ. ಟೂ ಫಿಫ್ಟಿಯಿಂದ ಫೋರ್ ಫೈವ್ ತೌಸಂಡ್ ತನಕ ಕೂಡ ಅವೈಲೇಬಲ್ ಇದೆ. ಕ್ವಾಲಿಟಿ ವೈಸ್ ಮೇಲೆ ಹೋಗುತ್ತೆ. ನೀವು ನೆಕ್ಸ್ಟ್ ನೋಡ್ಬೋದು. ಅದಕ್ಕೆ ಮ್ಯಾಚಿಂಗ್ ಮಾಡ್ಕೊಳ್ಳಿಕ್ಕೆ ಇಯರಿಂಗ್ಸ್ ಇಲ್ವಾ ಮೇಡಮ್ ಅಂತ ಹೇಳಿದರೆ ಈ ರೀತಿ ಚಾನ್ಬಾಲಿ ಇಯರಿಂಗ್ಸ್ನ ನೀವು ನೋಡ್ಬೋದು. ಇದು ಬಿಗ್ ಸೈಜ್ ಆಗಿದೆ. ಮೇಲ್ಗಡೆ ಫೇಸಲ್ಲಿ ನೋಡ್ಬೋದು ಲಕ್ಷ್ಮಿ ಬಂದಿದೆ. ಕೆಲವು ಕಸ್ಟಮರ್ಸು ಲಕ್ಷ್ಮಿ ಬೇಡ, ಪ್ಲೇನಲ್ಲಿ ಇದ್ದರೆ ಕಳಿಸಿ ಅಂತ ಹೇಳ್ತಾರೆ, ಅದು ಕೂಡ ಅವೈಲೇಬಲ್ ಇದೆ. ವಾಟ್ಸಪ್ನವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹಾಯ್ ಅಂತ ಮೆಸೇಜ್ ಹಾಕಿದರೆ ಸಾಕು, ನಿಮಗೆ ಡೈಲಿ ಸ್ಟೇಟಸ್ ಬರುತ್ತೆ, ಕೆಳಗಡೆ ವಿತ್ ಪ್ರೈಸ್ ಕೂಡ ಬರುತ್ತೆ. ಇಲ್ಲ ನಮಗೆ ಅರ್ಜೆಂಟ್ ಇದೆ, ಫಂಕ್ಷನ್ ಇದೆ, ಬೇಕು, ನಾವು ಬೈ ಮಾಡ್ತೀವಿ ಅನ್ನೋರಿಗೆ ಬೇಕಾದ್ರೆ ಇಂಡಿವಿಜುವಲಲ್ಲಿ ಕಳಿಸಿ ಅಂದರೆ ಕಳಿಸ್ತೀವಿ. ಈ ರೀತಿ ಕೆಳಗಡೆ ನೋಡ್ಬೋದು ಕ್ರಿಸ್ಟಲ್ ಬೀಡ್ಸು ಗ್ರೀನು ಹಾಗೂ ಈ ರೀತಿ ಮೆರೂನಲ್ಲಿ. ಆಮೇಲೆ ಇಲ್ಲಿ ನೋಡ್ಬೋದು ಕುಂದನ್ ವರ್ಕೆಲ್ಲ ಕೊಟ್ಟಿದ್ದಾರೆ. ಇದೇನು ಸೇಮ್ ಗೋಲ್ಡಲ್ಲಿ ನೀವು ನೋಡ್ತೀರಲ್ಲ ಕುಂದನ್ ವರ್ಕ್ ಇಲ್ಲೆಲ್ಲ ಮಾಡಿರೋದು, ಇಲ್ಲೆಲ್ಲ ನೋಡಿ ಸೇಮ್ ಏನು ಗೋಲ್ಡಲ್ಲಿ ನೋಡ್ತೀರಲ್ಲ ಸೇಮ್ ಅದೇ ಟೈಪೇ ಸೇಮ್ ಅದೇ ಟೈಪೇ ಕಾಣಿಸುತ್ತೆ. ಹಿಂದ್ಗಡೆ ಕೂಡ ನೋಡ್ಬೋದು ಈ ರೀತಿ ಪಾಣಿ ಇರುತ್ತೆ. ತುಂಬ ಜನ ಕಸ್ಟಮರ್ ಕೇಳ್ತಾರೆ ಪಾಣಿ ಬೇಕು ಪಾಣಿ ಬೇಕು ಅಂತ. ಈ ರೀತಿ ಗೋಲ್ಡಲ್ಲಿ ಏನು ಪಾಣಿ ಕೊಟ್ಟಿದ್ದಾರಲ್ಲ ಸೇಮ್ ಅದೇ ರೀತಿಯಲ್ಲಿದೆ. ಇದರಲ್ಲಿ ಮೂರು ಸೈಜ್ ಬರುತ್ತೆ. ಇದು ಬಿಗ್ ಸೈಜ್ ಬರುತ್ತೆ, ಮೀಡಿಯಮ್ಮು ಮತ್ತು ಇದಕ್ಕಿಂತ ಸ್ಮಾಲ್ ಸೈಜು, ಬಿಗ್ ಸೈಜೆಲ್ಲ ಅವೈಲಬಲ್ ಇದೆ. ನೆಕ್ಸ್ಟ್ ನೋಡ್ಬೋದು ಇಯರಿಂಗ್ಸಲ್ಲೇ ನೋಡೋದಾದರೆ ಇದನ್ನು ನೋಡ್ಬೋದು. ಇದು ಜಸ್ಟ್ ಡೈಲಿ ವೇರಿಗೆ ಅಂಥೇಳಿ ಈ ರೀತಿ ಡ್ರಾಪ್ಸಲ್ಲಿ ನೋಡ್ತಾ ಇದ್ರಿ. ಇದನ್ನು ಟ್ರೆಡಿಷ್ನಲ್ ಆಗಿ ತುಂಬ ಜನ ಅವಾಗ ಯೂಸ್ ಮಾಡ್ತಾಯಿದ್ರು. ಈ ರೀತಿ ಮೇಲ್ಗಡೆ ನೋಡಿ ಗುಂಡೇನು ಬರುತ್ತಲ್ಲ ಸೇಮ್ ಗುಂಡಲ್ಲೆಲ್ಲ ಗೋಲ್ಡಲ್ಲೆಲ್ಲ ಏನು ಫಿನಿಶಿಂಗ್ ಇದೆ ಅದು ಕೆಳಗಡೆ ಈ ರೀತಿ ಡಬಲ್ ಲೈನಿಂದು ಡ್ರಾಪ್ಸ್ ಇದೆ. ಇದರಲ್ಲಿ ಡಬಲ್ ಲೇಯರ್ ಡ್ರಾಪ್ಸ್ ಇದೆ. ಇದಕ್ಕೂ ಕೂಡ ನಾವು ಪಾಣಿ ಸಿಸ್ಟಮ್ನ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ನೋಡ್ಬೋದು ಈ ರೀತಿ ಸ್ಮಾಲ್ ಜುಮ್ಕಾ, ಸ್ಮಾಲ್ ಜುಮ್ಕಾ ಬೇಕು ಅಂತ ಕೇಳೋರಿಗೆ ಈ ರೀತಿ ಸ್ಮಾಲ್ ಜುಮ್ಕಾ ಇರುತ್ತೆ. ಫಿನಿಶಿಂಗ್ ಎಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಒಂದು ಕುಂದನ್ ಒಂದು ಬಂದಿದೆ ನೋಡಿ, ಮೇಲ್ಗಡೆ ಒಂದು ಕುಂದನ್ ಕೊಟ್ಟಿದ್ದಾರೆ. ಗೋಲ್ಡಲ್ಲಿ ಏನು ಕುಂದನ್ ಯೂಸ್ ಮಾಡ್ತಾರಲ್ಲ ಸೇಮ್ ಅದೇ ಕುಂದನು ಕ್ವಾಲಿಟಿ ವೈಸ್ ಇರುತ್ತೆ. ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂತ ಅನಿಸೋದೇ ಇಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಸೇಮ್ ಗೋಲ್ಡಲ್ಲಿ ಫಿನಿಶಿಂಗ್ ಏನು ಕೊಟ್ಟಿರ್ತಾರಲ್ಲ ಅದೇ ಫಿನಿಶಿಂಗ್ ಇರುತ್ತೆ. ಇದಕ್ಕೂ ಕೂಡ ಬ್ಯಾಕ್ ಸೈಡ್ ಥ್ರೆಡಿಂಗ್ ಸಿಸ್ಟಮ್ ಇರುತ್ತೆ, ಗೋಲ್ಡಲ್ಲಿ ಬಂದಿರೋ ಥರನೇ. ಕೆಳಗಡೆ ಕೂಡ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಕೊಟ್ಟಿದ್ದಾರಲ್ಲ, ಇದು ಕೂಡ ಗೋಲ್ಡಲ್ಲಿ ಜುಮ್ಕಾಸ್ ನೋಡ್ಬೋದು ನೀವು. ಇದೇ ಕ್ರಿಸ್ಟಲ್ ಬೀಡ್ಸ್ನ ಬೀಡ್ಸ್ನ ಯೂಸ್ ಮಾಡಿರ್ತಾರೆ. ಇದು ಪುಟ್ ಪುಟ್ ಜುಮ್ಕಾ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬಾ ಕಲೆಕ್ಷನ್ಸು ಸಿಗುತ್ತೆ. ಹಾಫ್ ಜುಮ್ಕಾ ಕೂಡ ಸಿಗುತ್ತೆ ಇದರಲ್ಲಿ, ಫುಲ್ ಜುಮ್ಕಾ ಹಾಫ್ ಜುಮ್ಕಾ ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ನೆಕ್ಸ್ಟ್ ನೋಡ್ಬೋದು, ಈ ರೀತಿ ಡ್ರಾಪ್ಸ್ ಹ್ಯಾಂಗಿಂಗ್ಸ್ ಡ್ರಾಪ್ಸ್ ಹ್ಯಾಂಗಿಂಗ್ಸ್ ಬಂದಿದೆ, ಪರ್ಲಲ್ಲಿದೆ. ತುಂಬಾ ಅಂದರೆ ತುಂಬಾ ಲುಕ್ ಇದೆ ಇದು. ನಾನು ಕೂಡ ಒಂದು ವೇರ್ ಮಾಡಿದ್ದೀನಿ, ನೋಡ್ಬೋದು. ಈ ರೀತಿ ನಾನು ಗ್ರೀನಲ್ಲಿ ವೇರ್ ಮಾಡಿದ್ದೀನಿ. ಇದಕ್ಕೂ ಕೂಡ ಥ್ರೆಡ್ ಸಿಸ್ಟಮ್ ಇದೆ. ಮ್ಯಾಚಿಂಗ್ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಫಂಕ್ಷನ್ ವೇರಿಗೆಲ್ಲ ಸಖತ್ತಾಗಿರುತ್ತೆ. ಫುಲ್ ನಾವು ಪರ್ಲ್ ಯೂಸ್ ಮಾಡಬೇಕು ಅನ್ನೋರಿಗೆ ಪರ್ಲ್ ಇಯರಿಂಗ್ಸ್ ನೋಡ್ಬೋದು. Pearl earrings, pearl neck set use ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ರೀಸನಬಲ್ ಪ್ರೈಸ್ ಇದೆ. ಎಲ್ಲ one gram gold items, but reasonable price. ನೀವು ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಹಾಯ್ ಅಂತ ಮೆಸೇಜ್ ಕಳಿಸಿ. ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದರಲ್ಲಿ ಪರ್ಪಲ್, ಹಾಗೆ ಗ್ರೀನ್, ನೆಕ್ಸ್ಟು ಈ ರೀತಿ ಮೆರೂನಲ್ಲಿ ಒಂದಿದೆ. ತುಂಬ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ಆಲ್ಮೋಸ್ಟ್ ಇವತ್ತು ತುಂಬಾ ಸ್ಟಾಕ್ ಔಟ್ ಆಗಿದೆ. ಬೇಕು ಅಂದರೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ, ಬೇಕು ಅಂದರೆ ಮತ್ತೆ ರೀಸ್ಟಾಕ್ ಮಾಡಿಸಿ ಐಟಮ್ನ ನಿಮಗೆ ಕಳಿಸ್ಕೊಡ್ತೀವಿ. ತುಂಬಾ ಚೆನ್ನಾಗಿದೆ. ಡ್ರೆಸ್ ಮೇಲಾಗಲಿ ಸ್ಯಾರಿ ಮೇಲಾಗಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನೆಕ್ಸ್ಟ್ ಬಂದುಬಿಟ್ಟು ತುಂಬ ಜನ ಕಸ್ಟಮರ್ ಕೇಳ್ತಾ ಇದ್ರಿ, ಪರ್ಲ್ ಸೆಟ್ ಪರ್ಲ್ ಸೆಟ್ ಬೇಕು ಮೇಡಮ್, ಪರ್ಲ್ ಸೆಟ್ಟಲ್ಲಿ ತೋರಿಸಿ ಅಂತ ಹೇಳಿಬಿಟ್ಟು. ಆದರೆ ನಾನು ಜಸ್ಟ್ ಒಂದು ಟೂ ಟೈಪ್ ತೋರಿಸ್ತೀನಿ, ಯಾಕಂದರೆ ತುಂಬಾ ಪರ್ಲ್ ಸೆಟ್ಟಲ್ಲಿ ಕಲೆಕ್ಷನ್ಸ್ ಇದೆ. ಎಲ್ಲವನ್ನು ಕೂಡ ವೀಡಿಯೋ ಮಾಡೋದಕ್ಕಾಗೋದಿಲ್ಲ, ವೀಡಿಯೋ ಲೆಂತಿ ಆಗುತ್ತೆ ಅಂತ ಒಂದೇ ಒಂದು ರೀಸನ್ನಿಗೆ. ವಾವ್, ನೋಡ್ಬೋದು, ಸಖತ್ತಾಗಿದೆ. ಈ ರೀತಿ ಮಿಡ್ಲಲ್ಲೆಲ್ಲ ನೋಡ್ಬೋದು ನೀವು. ಈ ರೀತಿ ಮಿಡ್ಲಲ್ಲಿ ಸ್ಟೋನ್ಸ್ನ ಕೊಟ್ಟಿದ್ದಾರೆ. ಅದು ಪ್ರೀಮಿಯಂ ಸ್ಟೋನ್ಸು, ಯಾವುದು ಕೂಡ ಆರ್ಟಿಫಿಷಿಯಲ್ ಅಂತ ಅನಿಸೋದೇ ಇಲ್ಲ. Premium stones, premium pearl. ಇದಕ್ಕೆ ನಾವು ಬ್ಯಾಕ್ ಸೈಡ್ ಈ ರೀತಿ ಅಡ್ಜಸ್ಟಬಲ್ ಥ್ರೆಡ್ನ ಕೊಟ್ಟಿರ್ತೀವಿ. ಇದಕ್ಕೆ ನೀವು ಫಿಕ್ಸ್ ಮಾಡ್ಕೋಬೋದು. ಈ ರೀತಿ ನೀವು ಫಿಕ್ಸ್ ಮಾಡ್ಕೋಬೋದು ಈ ಹುಕ್ಕಿಗೆ. ನೋಡ್ಬೋದು ನೀವು. ಇದಕ್ಕೆ ಮ್ಯಾಚಿಂಗ್ ಆಗಿ ಪರ್ಲ್ ಇಯರಿಂಗ್ಸ್ ಕೂಡ ಸಿಗುತ್ತೆ. ಇಷ್ಟು ಲೆಂತ್ ಬರುತ್ತೆ, ಟ್ವೆಂಟಿ ಫೋರ್ ಲೆಂತ್ ಬರುತ್ತೆ. ಥ್ರೆಡ್ ಯೂಸ್ ಮಾಡಿದರೆ ನಮಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು. ಥರ್ಟಿ ತನಕನೂ ಯೂಸ್ ಮಾಡ್ಕೋಬೋದು. ಜಸ್ಟ್ ಟ್ವೆಂಟಿ ಫೋರ್ ಇಂಚ್ ಬೇಕು ಮೇಡಮ್ ಅನ್ನೋರಿಗೆ ಈ ರೀತಿ ಇರುತ್ತೆ. ತ್ರೀ ಲೈನ್ಸ್ ಪರ್ಲ್ ಚೈನ್ ಇದು. ಪ್ರೈಸ್ ಕೂಡ ಅಷ್ಟೇ ಚೆನ್ನಾಗಿ ರೀಸನಬಲ್ ಆಗಿದೆ.
ಸ್ಕ್ರೀನ್ಶಾಟ್ ತಗೊಂಡು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಟಿಕ್ ಪೀಸ್ ಪೆಂಡೆಂಟ್ ಆಗಿದೆ ಇದು. ಮಿಡ್ಲಲ್ಲಿ ನೋಡ್ಬೋದು ಲಕ್ಷ್ಮಿ ಕೊಟ್ಟಿದ್ದಾರೆ, ವೈಟ್ ಸ್ಟೋನ್ಸ್ ಕೊಟ್ಟಿದ್ದಾರೆ, ಹಾಗೆ ಅಲ್ಲಲ್ಲಿ ಕುಂದನ್ನ ಕೊಟ್ಟಿದ್ದಾರೆ. ಈ ಕುಂದನ್ನೆಲ್ಲ ಗೋಲ್ಡಲ್ಲಿ ಏನು ಮಾಡ್ತೀವಲ್ಲ ಅದೇ ಡಿಸೈನ್ ಕುಂದನ್ ಆಗಿದೆ ನೋಡಿ. ಇಲ್ಲೂ ಕೂಡ ಕುಂದನ್ ಕೊಟ್ಟಿದ್ದಾರೆ, ಇಲ್ಲೊಂದು ಕುಂದನ್ ಕೊಟ್ಟಿದ್ದಾರೆ, ಹಾಗೆ ಲಕ್ಷ್ಮಿ ಪೆಂಡೆಂಟ್. ವೆರೈಟಿ ಕಲೆಕ್ಷನ್ಸ್ ಪರ್ಲಲ್ಲೂ ಕೂಡ ಸಿಗುತ್ತೆ. ನೆಕ್ಸ್ಟ್ ಥರ್ಟಿ ಇಂಚಿಂದು ಪರ್ಲ್ ಚೈನ್. ಪರ್ಲ್ ಚೈನ್ ಅಂತೂ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು. ಎವರ್ ಗ್ರೀನ್ ಪರ್ಲ್ ಚೈನ್ ಆಗಿದೆ ಇದು. ಎಷ್ಟು ಆರ್ಡರ್ಸ್ ಬರುತ್ತೆ, ರೀಸ್ಟಾಕ್ ಆಗುತ್ತೆ, ಔಟ್ ಆಫ್ ಸ್ಟಾಕ್ ಆಗುತ್ತೆ, ರೀಸ್ಟಾಕ್ ಆಗುತ್ತೆ, ಔಟ್ ಆಫ್ ಸ್ಟಾಕ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಒನ್ ಟೈಮ್ ವೇರ್ ಮಾಡಿ ತೋರಿಸ್ಬಿಡೋಣ. ಥರ್ಟಿ ಇಂಚ್ ಲೆಂತಲ್ಲಿದೆ. ಟ್ವೆಂಟಿ ಫೋರ್ ಬೇಕು ಅಂದರೂ ಕೂಡ ನಾವು ಆರ್ಡ್ರ್ ಮಾಡಿಕೊಡ್ತೀವಿ. ಟ್ವೆಂಟಿ ಫೋರ್ ಅಂತ ಹೇಳಿದರೆ ಇಷ್ಟಕ್ಕೆ ಬರುತ್ತೆ, ನೋಡ್ಬೋದು. ಥರ್ಟಿ ಬೇಕು ಮೇಡಮ್ ನಮಗೆ ಪೆಂಡೆಂಟ್ ನಾವು ಯೂಸ್ ಮಾಡ್ತೀವಿ ಅನ್ನೋರಿಗೆ ಇಷ್ಟು ಲೆಂತ್ ಬರುತ್ತೆ. ಇದಕ್ಕೆ ನೀವು ಮ್ಯಾಚಿಂಗ್ ಮಾಡಿಕೊಂಡು ಈ ರೀತಿ ಪೆಂಡೆಂಟನ್ನು ಕೂಡ ಇದು ಮಾಡ್ಬೋದು. ಇದು ಸಕ್ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಈ ಪೆಂಡೆಂಟ್ನ ನಾನು ಅಪ್ಲೋಡ್ ಮಾಡೋದ್ರ ಮಾಡಿದ್ದೆ. ಈ ರೀತಿ ಶೇಪಲ್ಲಿದೆ, ಯು ಶೇಪಲ್ಲಿ ಕೂಡ ಇದೆ. ನಮಗೆ ಯಾವ ಬೇಕೋ ಆ ಶೇಪಲ್ಲಿ ಕೂಡ ನಿಮಗೆ ಪೆಂಡೆಂಟ್ ಸಿಗುತ್ತೆ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇದ್ದೇ ಪೆಂಡೆಂಟ್ ಬೇಕು ಅಂದರೂ ಕೂಡ ಸಿಗೋದಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಔಟ್ ಆಗಿರುತ್ತೆ. ನೀವು ವಿಡಿಯೋ ನೋಡಿ ನಮಗೆ ಆರ್ಡರ್ ಪ್ಲೇಸ್ ಮಾಡ್ಕೊಂಡಿರೋಷ್ಟೊತ್ತಿಗೆ ಬೇರೆ ಬೇರೆ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ನೀವು ಡೈಲಿ ಸ್ಟೇಟಸ್ ನೋಡ್ಬೋದು, ಅಲ್ಲಿ ಕೂಡ ನಿಮಗೆ ಸಿಕ್ಬಿಡುತ್ತೆ. ಲಾಸ್ಟ್ ಒಂದು ಐಟಮ್ನ ತೋರಿಸ್ತೀನಿ. ಕಡ ತುಂಬ ಜನ ಹೆಣ್ಮಕ್ಳಿಗೆ, ಲೇಡೀಸಿಗೆ, ಆಫೀಸ್ ವುಮೆನ್ಸಿಗೆ ಫೇವ್ರೇಟ್ ಆಗಿರುವಂತಹ ಕಡ. ತುಂಬಾ ಚೆನ್ನಾಗಿದೆ, ಅಡ್ಜಸ್ಟಬಲ್ ಆಗಿದೆ. ಇದರಲ್ಲಿ ನೀವಿಲ್ಲಿ ಗ್ರೀನ್ ಕಲರ್ ಇದನ್ನು ಏನು ಯಾವುದೋ ಡಿಸೈನ್ ಅಂತ ಹೇಳ್ತಾರೆ, ಪಾನ್ ಅಂತ ಹೇಳಿ, ಅದು ನನಗೂ ಕೂಡ ನೆನಪಾಗ್ತಿಲ್ಲ. ಇದರಲ್ಲಿ ನಿಮಗೆ ತ್ರೀ ಕಲರ್ ಸಿಗುತ್ತೆ, ಒಂದು ರೆಡ್, ಡಾರ್ಕ್ ಬ್ಲೂ, ಗ್ರೀನ್. ಈ ರೀತಿ ಕಾಣಿಸುತ್ತೆ ನೋಡಿ. ಸ್ಯಾರಿ ಮೇಲೆ, ಡ್ರೆಸ್ಸಸ್ ಮೇಲೆ, ಎಲ್ಲದ್ರ ಮೇಲೆ ಕೂಡ ಮ್ಯಾಚಿಂಗ್ ಆಗುತ್ತೆ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಬೋದು. ಚೈನ್ ಟೈಪಲ್ಲೂ ಕೂಡ ಇವತ್ತು ರೀಸ್ಟಾಕ್ ಆಗಿದೆ ಐಟಮ್ಸು. ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ಚೈನಲ್ಲೂ ಕೂಡ ನಿಮಗೆ ಸಿಕ್ಬಿಡುತ್ತೆ. ಕಡದಲ್ಲಿ ಲೇಡೀಸ್ ಬ್ರಾಸ್ಲೆಟ್ ಸಿಗುತ್ತೆ. ಲೇಡೀಸ್ ಬ್ರಾಸ್ಲೆಟು, ಕಡ ಅಲ್ಲ ಸಾರಿ, ಲೇಡೀಸ್ ಬ್ರಾಸ್ಲೆಟು ಇವತ್ತಾನೆ ಇವತ್ತಿಗೆ ರೀಸ್ಟಾಕ್ ಆಗಿದೆ. ಅದು ಬೇಕು ಅಂತ ಹೇಳಿದರೆ ನೀವು ವಾಟ್ಸಪ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ, ನಾವು ವಾಟ್ಸಪ್ಪಲ್ಲೇ ನಿಮಗೆ ರಿಪ್ಲೈ ಕೊಡ್ತೀವಿ. ವಾಟ್ಸಪ್ಪಲ್ಲೇ ಬೇಕಾದ್ರೆ ಇಮೇಜನ್ನ ಕಳಿಸ್ಕೊಡ್ತೀನಿ.
ಈ ರೀತಿ ಕಡ ಬೇಕು ಅಂತ ಹೇಳಿದರೆ ಇದನ್ನು ಕೂಡ ನೀವು ಐಟಮ್ಸ್ನ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಥ್ರೂನ ಬುಕ್ಕಿಂಗ್ ಮಾಡ್ಕೊಳ್ಳಿ. ತುಂಬ ಜನ ಕಸ್ಟಮರ್ಸ್ ಕೇಳ್ತಿರ್ತಾರೆ, ಕೆಲವರು ಮಾತ್ರ ಆನ್ಲೈನ್ ಪೇಮೆಂಟ್ ಮಾಡಿಕೊಂಡು ಈಸಿಯಾಗಿ ಬುಕ್ ಮಾಡ್ಕೊಳ್ತಾರೆ, ಅಡ್ರೆಸ್ ಎಲ್ಲ ಕಳಿಸ್ತಾರೆ. ಅದ್ರದ್ದು ಸ್ಕ್ರೀನ್ಶಾಟ್ ಬೇಕು ಅಂದರೆ, ಪೇಮೆಂಟ್ ಮಾಡ್ಕೊಂಡಿರೋದು ಸ್ಕ್ರೀನ್ಶಾಟ್ ಬೇಕು ಅಂದರೆ ವಾಟ್ಸಪ್ ಥ್ರೂನೇ ನಾವು ಕಳಿಸ್ಕೊಡ್ತೀವಿ. ಯಾವುದೇ ರೀತಿ ಡೌಟ್ಸ್ ಬೇಡ, ಜೆನ್ಯೂನ್ ಇದೆ. ಹಾಗಾಗಿ ನೀವು ಈಸಿಯಾಗಿ ಬೈ ಮಾಡ್ಬೋದು. ನಾವು ಇಂಡಿಯನ್ ಪೋಸ್ಟ್ ಮೂಲಕನೇ ನಿಮಗೆ ಕೊರಿಯರ್ನ ತಲುಪಿಸ್ಕೊಡ್ತೀವಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಔಟ್ ಆಫ್ ಸ್ಟೇಟ್ ಆದರೆ ಮಾತ್ರ ಹಂಡ್ರೆಡ್ ರುಪೀಸ್ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಇನ್ನು ಹೆಚ್ಚಿನ ಕಲೆಕ್ಷನ್ಸಿಗಾಗಿ ನೀವು ಡೈಲಿ ಯೂಟ್ಯೂಬಲ್ಲಿ ಏನು ಅಪ್ಲೋಡ್ ಮಾಡ್ತೀವಲ್ಲ ವೀಡಿಯೋಸ್ನ ನೋಡ್ಬೋದು. ಜಸ್ಟ್ ವಾಟ್ಸಪ್ಪಲ್ಲಿ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ಐಟಮಿಗೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ವಾಟ್ಸಪ್ ನಂಬರಿಗೆ ನೀವು ಹಾಯ್ ಅಂತ ಮೆಸೇಜ್ ಕಳಿಸಿ, ಡೈಲಿ ಸ್ಟೇಟಸ್ ಚೆಕ್ ಮಾಡಿ, ನಿಮಗೆ ಸಿಕ್ಬಿಡುತ್ತೆ. ಪ್ರೈಸು ಕೂಡ ಸಿಕ್ಬಿಡುತ್ತೆ, ವೆರೈಟಿ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. Thank you for watching.